ಆ ಆ ಶ್ರೀ ಶರೀಫ ಶಿವಯೋಗಿ ಭಜನಾ ಸಂಘ, ಶ್ರೀ ಶರೀಫ ಶಿವಯೋಗಿ ಭಜನಾ ಸಂಘ ಸಂಸಿ ಸಂಸಿ ಅಭಿಮನ್ಯು ಹೋರಿ ನಂಬರ್ ನಲ್ವತ್ಮೂರ. ಆ ಹೋರಿ ನಂಬರ್ ನಲ್ವತ್ಮೂರವರು ನೂರ ನಲವತ್ಮೂರ ನಂಬರ್ನವರು ನಮ್ಮ ಕಲೆಗೆ ಮೆಚ್ಚಿ ನೂರ ಒಂದ್ ರೂಪಾಯಿ ಕೊಟ್ಟಾರ. ಅವರಿಗೆ ತುಂಬಾ ತುಂಬಾ ಚಿರಋಣಿ ಅದೇನ. ಹನುಮಂತಪ್ಪ ಪುಟ್ಟಣ್ಣವರ ಹನುಮಂತಪ್ಪ ಪುಟ್ಟಣ್ಣವರ ಗ್ರಾಮ ಪಂಚಾಯತಿ ಸದಸ್ಯರ ಸಾಕಿನ ಸಂಸ್ಥೆಯವರು ನೂರ ಒಂದ್ ರೂಪಾಯಿ ಕೊಟ್ಟಾರ. ಅವರಿಗೆ ನಾ ತುಂಬಾ ಚಿರಋಣಿ ಅದೇನ. ಹನ್ನೆರಡು ವರ್ಷ ಭಜನಿ ಬಿಟ್ಟ, ಉಳವಿ ಬಸವಣ್ಣ ಆಗಬಿಟ್ಟ. ಹನ್ನೆರಡು ವರ್ಷ ಬಿಟ್ಟ ನಂತರ ಇವತ್ತು ಸಂಸಿಗೆ ಬಂದ್ಬಿಟ್ಟ. ಗೆಳೆಯ ನಿನ್ನ ನೋಡಿದ್ರ ನನಗ ಬಾಳ ಪ್ರೇಮ ಐತೋ ಸಹೋದರ. ನಿನಗೊಂದು ಮಾತು ಹೇಳ್ತೇನಿ, ನನ್ನ ನಿನ್ನ ಲಗ್ನದಾಗಾದ್ರೂ ಇಷ್ಟು ಜನ ಕೂಡಿದ್ರೇನ್ರೋ ಮಾಸ್ತರ.
ಜೀವನದಾಗಿ ಎಂದೆಂದಿಗೂ ಮರೆಯಲಾರದಂತ ದೈವ ಈ ನಮ್ಮ ಸಂಶಿ ಗ್ರಾಮಕ್ಕೆ ಬಂದೈತಂದ್ರ ಇದೊಂದು ಹ್ಯಾಟ್ರಿಕ್ ಆದಂಗ್ರೀ ದೈವ. ಹೇಳ್ತಾನ ನನ್ನ ದೋಸ್ತ, ನೀ ಬಾಳ ಸ್ವರ್ಗಿ, ಹಾಡಿ ಹಾಡಿ ಸ್ವರ್ಗಿ ಅಂತ. ನಿಜ ಐತಿ ಮಾಸ್ತರ್ನ, ಹಾಡಿ ಹಾಡಿ ಸ್ವರ್ಗಿದ್ದ. ಯಾಕಂತಂತಂದ್ರ ನೀನ ಹನ್ನೆರಡು ವರ್ಷ ಬಿಟ್ಟು ಬಿಟ್ಟಿ, ನೀ ಹನ್ನೆರಡು ವರ್ಷ ಭಜನಿ ಬಿಟ್ಟು ಬಿಟ್ಟಿ, ನಾ ಎಂಟು ವರ್ಷ ಬಿಡ್ಬೇಕಾದ್ರ ನನ್ನ ಕೂಡ ಹಾಡುವಂತ ಜೋಡಿನ ಹನ್ನೆರಡು ವರ್ಷ ಹೋಗಿಬಿಟ್ಟೈತಂತೇಳಿ ಸ್ವರ್ಗ ಬಿಟ್ಟೇನು ನನ್ನ ಮಾಸ್ತರ. ಹೊಳ್ಳಿ ಬಾ ಬೇಕಾರೆ ನೋಡಿ ಎಷ್ಟು ದಪ್ಪ ಆಕ್ಕೇನು. ಹನ್ನೆರಡು ವರ್ಷ ತನಕ ದುಡಿಬೇಡ, ಅದರಾಗ ಸ್ವಲ್ಪ ಲಘು ಬಾ. ನಿಜ ಐತ್ರಿ, ಎಂಟು ವರ್ಷದ ಇವತ್ತ ಮುಟ್ಟೇನ್ರಿ ಪೆಟ್ಟಿಗೆನ. ಮೊನ್ನೆ ನಮ್ಮ ಉಣಕಲದಾಗ ಶುರು ಮಾಡಿದ್ರು ನಮ್ಮದ ಎದ್ದು ನಿಂತು ಹಾಡೋದು, ಇದು ಕುಂತ ಹಾಡೋದು. ಕುಂತ ಹೊಡೆಯೋದನ್ನು ಎದ್ದು ನಿಂತು ಹೊಡೆಯೋದು ಬಹಳ ಫರಕ್ ಐತಿ. ಅದಕ್ಕೆ ಇಡೀ ದೈವ ನಾನು ಏನೋ ತಪ್ಪು ಮಾಡಿದ್ರು ಕ್ಷಮಿಸ್ಕೋಬೇಕು. ಮಾದೇವಪ್ಪ ಹೊಸಳ್ಳಿ ಸಾಕಿನ ತಾಲೂಕ ಕಲಘಟಗಿ ಸಾಕಿನ ಬಿದರಗಡ್ಡಿಯವರು ನಮ್ಮ ಕಲೆಗೆ ಮೆಚ್ಚಿ ನೂರ ಒಂದ್ ರೂಪಾಯಿ ಕೊಟ್ಟಾರ. ತುಂಬಾ ಚಿರಋಣಿ ಅದೇನ. ಎಷ್ಟು ಚಂದ ಕಟ್ಟಿ ಹಾಡ್ಬಿಟ್ಟಿ ನನ್ನ ದೋಸ್ತ, ಸೂಪರ್ ಅಡ್ಡಿಲ್ಲ. ಆದ್ರೆ ನನಗೆ ಹಂಗೆ ಹಾಡಕ್ ಬರಂಗೇ ಇಲ್ಲ ಕಟ್ಟಿ ಹಾಡಕ್. ಆದ್ರೆ ನಾನು ಹೆಂಗ ನಮ್ಮ ಬ್ಯಾರೆ ನಿಮ್ಮ ಕಟ್ಟಿದ ಲಿಂಗವನ್ನ ಬಿಟ್ಟು, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೋಗಿ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೋಗಿ ಒತ್ತಡಿ ಬೀಳುವಂತ ಹಿಂತ ಲೊಟ್ಟೆ ಮೂಳರಿಗೆ ಲತ ಲತನೆ ತಗೊಂಡ ಹೊಡಿಯಂದ ನಮ್ಮ ಸರ್ವಜ್ಞ. ಇಂಥ ಲೊಟ್ಟೆ ಮುಳ್ಳರಿಗೆ ನೆಟ್ಟಿ ನೆಟ್ಟಿಲೆ ಲತ ಲತನೆ ಹೊಡಿಯಂದ ನಮ್ಮ ಸರ್ವಜ್ಞ. ಧಾರವಾಡ ಜಿಲ್ಲಾ ಸವಾಲಿನ ಸಿಂಹ, ಅವನ ಹೆಸರು ಕೇಳಿದ್ರಿ ಏನಂತೀನಿ ನೀ ದೋಸ್ತ? ಈ ನಮ್ಮ ಧಾರವಾಡ ಜಿಲ್ಲಾ ವದರ್ ಬಸವ. ನಾನು ಮುದುಕಾಗಿ ನಿಂದ ಹರಿಯದೈತಿ ವದರ್. ಧಾರವಾಡ ಜಿಲ್ಲಾ ಸವಾಲಿನ ಸಿಂಹ ನಮ್ಮ ಹಾಜಿ ಮಾಸ್ತರ. ನಮ್ಮ ಹಾಜಿ ಮಾಸ್ತರ ಅಭಿಮಾನಿ ಬಳಗ ನಮ್ಮ ಕಲೆಗೆ ಮೆಚ್ಚಿ ಐವತ್ತೊಂದು ರೂಪಾಯಿ ಕೊಟ್ಟಾರವರಿಗೆ ತುಂಬಾ ಚಿರಋಣಿ ಅದೇನ. ನಾನಂತೂ ಕಟ್ಟಿ ಹಾಡಕ್ ಬರಂಗಿಲ್ಲ. ಏನು ಹೇಳ್ತಾರೆ ಶರಣರ ಅನ್ನೋದನ್ನ ಹೇಳ್ತೇನೆ. ಅವಸರ ಮಾಡಬಾರ್ದು ಅಂತಾರೋ ಶರಣರ, ಅವಸರವೇ ಅಪಘಾತ.
ಬೀಳಬಾರದಿತ್ತೋ ಮಗನ ಕೆಸರಿನೋಳು ಜಾರಿ, ನೋಡ್ಕೊಂಡು ಕಾಲಿಡ ಅಂತಾರವ್ರು. ಕೆಳಗ ನೋಡ್ಬೇಕ, ಮ್ಯಾಗಷ್ಟು ನೋಡಿದ್ರೆ ಇಲ್ಲ, ನೋಡ್ಕೊಂಡು ನಡಿ ಅಂತಾರ. ಬೀಳಬಾರದಿತ್ತೋ ಮಗನ ಕೆಸರಿನೊಳು ಜಾರಿ, ಬೀಳಬಾರದಿತ್ತೋ ಮಗನ ಕೆಸರಿನೊಳು ಜಾರಿ. ಬೀಳಬಾರದಿತ್ತೋ ಆ ನಾವೇಟ ಬೀಳಾಕ ಎಂತದ್ರು ಬಿದ್ದಾರ ಕೇಳಿಲ್ಲ. ಬ್ರಹ್ಮನು ಬಿದ್ದನು, ರಾಮನು ಎದ್ದನು, ಬ್ರಹ್ಮನು ಬಿದ್ದನು, ಬ್ರಹ್ಮನು ಬಿದ್ದನು, ರಾಮನು ಗೆದ್ದನು. ರುದ್ರನು ಒದ್ದಾಡಿ ಒದ್ದಾಡಿ ಕೆಸರಿನೊಳಗ ಉಳ್ಳಾಡಿದನು. ನಮ್ಮ ನಿಮ್ಮಂತ ಕೇಳಾರ ಅಂತಂತವ್ರವ್ರ ಉಳ್ಳ್ಯಾರ. ರುದ್ರನು ಉಳ್ಳಾಡಿ ಉಳ್ಳಾಡಿ ಕೆಸರಿನೊಳಗ ಬಿದ್ದನು, ರುದ್ರನು ಉಳ್ಳಾಡಿ ಉಳ್ಳಾಡಿ ಕೆಸರಿನೊಳಗ ಬಿದ್ದನು. ಬೀಳಬಾರದಿತ್ತು ಮಗನ ಕೆಸರಿನೊಳಗ, ಬೀಳಬಾರದಿತ್ತಪ್ಪ ಮಗನ ಕೆಸರಿನೊಳಗಾರಿ. ಸೂರರೆಲ್ಲರೂ ಸೂರರೆಲ್ಲರೂ ಅರಳಿನೊಳಗ ಬಿದ್ದರು, ಸೂರರು ಎಲ್ಲರೂ ಅರಳಿನೊಳಗ ನಾನೆಂಬುವರೆಲ್ಲ ಚಟದ ಚಟದ ಹೋಗ್ಯಾರು, ನಾನನ್ನು ಎಂಬುವರೆಲ್ಲ ಚಟದ ಚಟದ ಹೋಗ್ಯಾರು. ಬೀಳಬಾರದಿತ್ತೋ ಮಗನ, ಬೀಳಬಾರದಿತ್ತೋ ಮಗನ ಜಗದಿನೊಳಗ್ಯಾರಿ, ಬೀಳಬಾರದಿತ್ತೋ ಮಗ. ಕಳಸದ ಗೋವಿಂದ ಶಿಶುನಾಳ ಗ್ರಾಮದ, ಕಳಸದ ಗುರು ಗೋವಿಂದ ಶಿಶುನಾಳ ಗ್ರಾಮದ. ಪಶುಪತಿಯನ್ನ ಮರೆತು ಹಸನಾಗಿ ನಡೆಯದೆ, ಪಶುಪತಿಯನ್ನ ಮರೆತು ಪಶುಪತಿಯನ್ನ ಮರೆತು ಹಸನಾಗಿ ನಡೆಯದೆ. ಬೀಳಬಾರದಿತ್ತೋ ಮಗನ, ಬೀಳಬಾರದಿತ್ತಪ್ಪ ಕೆಸರಿ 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 ನಳಗ ಜಾರಿ, ಕೆಸರಿನೊಳಗ ಜಾರಿ. ಬೀಳಬಾರದಿತ್ತೋ ಮಗನ ಕೆಸರಿನೊಳ ಜಾರಿ, ಬೀಳಬಾರದಿತ್ತೋ ಮಗನ ಕೆಸರಿನೊಳ ಜಾರಿ.